ಅಂತ ನಾನು ಹೇಳ್ಬೋದು. ಕ್ಯಾಂಪ್ ಚೆನ್ನಾಗಿ ನಡಬೇಕಾದ್ರೆ ಇದು ಸುಮ್ಮನಲ್ಲ. ಇದು NSS ಕ್ಯಾಂಪ್ನ ಅಧಿಕಾರಿಗಳು ಡಾಕ್ಟರ್ ಸುಚಿದಾನಂದ್ ಕೆ ಮಲ್ಕಾಪುರೆ ಸರ್ ಮತ್ತು ಸುಮನ್ ಬಾಯಿ ಶಿಂದೆ ಮೇಡಮ್ ಅವರು ಮತ್ತು ದೈಹಿಕ ಶಿಕ್ಷಣ ವಿಭಾಗದ ನಿರ್ದೇಶಕರು ಡಾಕ್ಟರ್ ರಾಜ್ಕುಮಾರ್ ಅಲೂರೆ ಸರ್ ಮತ್ತು ಬಾಬುರಾವ್ ಚಿಕ್ಕೋಡ್ ಸರ್ ಅವರು ತುಂಬಾ ಪ್ರಯತ್ನ ಪಟ್ಟಿದ್ದಾರೆ ಅಂತ ಹೇಳ್ಬೋದು. ನಾವೆಲ್ಲ ಶಿಬಿರಾರ್ಥಿಗಳು ಬೆಳಿಗ್ಗೆ ನಾವೆಲ್ಲ ಬರೋದಕ್ಕಿಂತ ಮುಂಚೆನೆ ಇವರೆಲ್ಲ ಬಂದು ಎಲ್ಲ ಪ್ರಿಪ್ರೇಷನ್, ಅದರಿಂದ ಹಿಂದೆ ಎಲ್ಲ ಪ್ರಿಪ್ರೇಷನ್ ಮಾಡೋದೇನು ಸುಮ್ಮನಲ್ಲ. ಅವರೆಲ್ಲ ಬಂದು ನಮಗೆಲ್ಲ ಪ್ರಿಪ್ರೇಷನ್ ಮಾಡಿಕೊಟ್ಟು ಬಹಳಷ್ಟು ಪ್ರಯತ್ನ ಪಟ್ಟು ನಮಗೆ ಮುಂದೆ ಕಾರ್ಯಕ್ರಮದ ಅಡಿಗೆ ವಹಿಸ್ಕೊಟ್ಟಾರ ಅಂತ ಹೇಳ್ಬೋದು. NSS ಕ್ಯಾಂಪ್ನಲ್ಲಿ ಊಟದ ವ್ಯವಸ್ಥೆನೂ ಬಹಳ ಕಟ್ಟುನಿಟ್ಟಾಗಿತ್ತು ಅಂತ ಹೇಳ್ಬೋದು. ಮತ್ತು ಈಗಿನ ಉಪನ್ಯಾಸ ಕಾರ್ಯಕ್ರಮದ ಅಡಿಗೆ ಬಂದಾಗ ಮೊದಲನೇ ದಿನದಲ್ಲಿ ಅತಿಥಿ ಉಪನ್ಯಾಸಕರಾಗಿ ಬಂದಂತ ಡಾಕ್ಟರ್ ರಾಮಚಂದ್ರ ಗಣಪುರ್ ಅವರು ಅವತ್ತಿನ ವಿಷಯವಾದಂತ ರಾಷ್ಟ್ರೀಯ ಸೇವಾ ಯೋಜನೆಯಲ್ಲಿ ಯುವಕರ ಪಾತ್ರ, ಅದು ಎಲ್ಲ ಯುವಕರಿಗೆ.